ಸನ್ಮಾನ್ಯ LAXMAN SAVADI ಅವ್ರ ಜೊತೆಗೂಡಿ ಬಂದಂತ ಮೂಲ ಬಿಜೆಪಿ ಅವರು ನಮ್ಮ ಪರವಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ಒಂದು ದೊಡ್ಡ ಆರೋಪವನ್ನ ಮಾಡಿ ಹೋದ್ರು. ಮಾಡ್ಲಿ, ಪರವಾಗಿಲ್ಲ. ನಾವು ಅನ್ನೋದಿಷ್ಟೇ, ಸನ್ಮಾನ್ಯ LAXMAN SAVADI ಅವರು ಎಲ್ಲಿವರೆಗೆ ಭಾರತೀಯ ಜನತಾ ಪಕ್ಷದಲ್ಲಿದ್ರು ಅಲ್ಲಿನೂ ಪಕ್ಷ ನಿಷ್ಠೆಯಿಂದನ ಕೆಲಸ ಮಾಡ್ಯಾರ. ಕಳೆದ ಈಗೇನೋ ಒಂದು ವರ್ಷದ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಾರ, ಇಲ್ಲಿಯೂ ಸಹ ಅವರು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿ ಕೆಲಸ ಮಾಡತ್ತಾರ. ಇದನ್ನ ಯಾಕೆ ಹೇಳತ್ತೀವಿ ಅಂತಂದ್ರೆ, ಅವರು ವಿಧಾನಸಭೆ ಚುನಾವಣೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ನ ಮುಖಂಡರು LAXMAN SAVADI ಅವ್ರ ಪರವಾಗಿ ಮಾಡಬೇಕು, ಮಾಡಬಾರ್ದು, ಮಾಡಬೇಕು, ಮಾಡಬಾರ್ದು ಅನ್ನುವಂಥ ಒಂದು ಗೊಂದಲದ ವಾತಾವರಣದಲ್ಲಿ ಇದ್ದಾಗ ಸತೆ ಅವ್ರ ಮನಸ್ಸನ್ನ ಪರಿವರ್ತನೆ ಮಾಡಿ ಎಪ್ಪತ್ತಾರು ಸಾವಿರ ಮತಗಳಲ್ಲಿ ಅಂತರದಿಂದ ಆರಿಸಿ ಬಂದ್ರು. ಸನ್ಮಾನ್ಯ ಸಚಿವರಲ್ಲಿ ನಾ ಒಂದು ವಿನಂತಿ ಮಾಡ್ಕೋತೀನಿ, ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಪಾರ್ಲಿಮೆಂಟ್ ಚುನಾವಣೆವರೆಗೆ ಪ್ರತಿಯೊಂದು ಚುನಾವಣೆ ತನ್ನದೇ ಆದಂತ ಒಂದು ವೈಶಿಷ್ಟ್ಯವನ್ನು ಹೊಂದಿರ್ತೈತಿ. ಯಾಕಂದ್ರೆ ನಾವು ಗ್ರಾಮ ಪಂಚಾಯತಿ ಚುನಾವಣೆ ಮಾಡುವಾಗ ಸಾವಿರ ಹನ್ನೆರಡು ನೂರು ಓಟ್ ಇದ್ದಾಗ ಗೆರೆ ಕೊರದ ಅಲ್ಲಿ ಬರುವಂತ ಕ್ಯಾಂಡಿಡೇಟ್ ಮುನ್ನೂರು ಎರಡ್ನೂರು ಮತಗಳಿಂದ ಅಷ್ಟ ಅಂತರದಿಂದ ಬರ್ತಿರ್ತಾನೆ. ಆದ್ರೆ ಈ ವಿಧಾನಸಭಾ ಚುನಾವಣೆ ಬಂದಾಗ ಐವತ್ ಸಾವಿರ ಒಂದ್ ಲಕ್ಷ ಮತಗಳ ಅಂತರದಿಂದ ಬರ್ತಿರ್ತಾರ. ಅದೇ ಪಾರ್ಲಿಮೆಂಟ್ ಬಂದಾಗ ಎರಡ್ ಲಕ್ಷ ಮೂರ್ ಲಕ್ಷ ಮತಗಳ ಅಂತರಗಳನ್ನ ಒಬ್ಬ ಗೆದ್ದಂತ ಅಭ್ಯರ್ಥಿ ಸಾಧಿಸ್ತಿರ್ತಾನೆ. ಈಗ ತಮ್ಗೆಲ್ಲ ಗೊತ್ತಿರುವಂತೆ ಹದಿನೆಂಟರಿಂದ ಇಪ್ಪತ್ತು ಸಚಿವರು ತಮ್ಮ ಮತಕ್ಷೇತ್ರಗಳಲ್ಲಿ ಬಿಜೆಪಿಯನ್ನ ಲೀಡ್ ಮಾಡಿದಾರ. ಇದರ ಅರ್ಥ ಏನು, ಅವರೆಲ್ಲ ಕಾಂಗ್ರೆಸ್ನ ಸಚಿವರು ಏನ್ ಬಿಜೆಪಿ ಪರವಾಗಿ ಕೆಲಸ ಮಾಡ್ರು ಅಂತೇಳಿ ಭಾವಿಸಬಾರ್ದು. ಯಾಕಂದ್ರೆ ವಾತಾವರಣಗಳು ಬದಲಾವಣೆ ಆದಾಗ ಕೆಲವೊಂದ್ಸಲ ಚುನಾವಣೆಯ ಸ್ಟ್ಯಾಟಿಸ್ಟಿಕ್ಸ್ ಬದಲಾವಣೆ ಆಗಿರ್ತಾವ. ಆದ ಕಾರಣ ನಮಗ ಒಂದೇ ವಿನಂತಿ ಏನಪ್ಪಾ ಸಚಿವರಲ್ಲಿ ಅಂದ್ರೆ, ಮೂಲ ಕಾಂಗ್ರೆಸ್ಸಿಗರು ಮತ್ತು ವಲಸಿಗರು ಅನ್ನುವಂಥ ಭೇದ ಭಾವವನ್ನು ತೆಗೆದು ಹಾಕಿ ಎಲ್ಲಾ ಒಟ್ಟಾರೆ ಒಂದೇ ಕಾಂಗ್ರೆಸ್ಸಿಗರು, ಅದು ಆಯ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಒಗ್ಗಟ್ಟು ಮಾಡ್ಕೊಂಡು ಹೋಗುವಂತ ದೊಡ್ಡ ಜವಾಬ್ದಾರಿ ಅವ್ರ ಮ್ಯಾಗ, LAXMAN SAVADI ಅವ್ರ ಮ್ಯಾಗ ಐತಿ. ಆ ಒಂದು ಕಾರಣಕ್ಕ ಸನ್ಮಾನ್ಯ satish jarakiholi ಅವರು ಅಥಣಿಗೆ ಮತ್ತೊಮ್ಮೆ ಬಂದ ತಾವು ಕೊಟ್ಟಂತ ಹೇಳಿಕೆಯನ್ನ ಹಿಂಪಡೆದು ನಮ್ಮನ್ನೆಲ್ಲರನ್ನು ಮತ್ತೊಮ್ಮೆ ಕೈ ಕೈ ಜೋಡಿಸಿ ಕೂಡಿಸಿ ಹೋಗುವಂತ ಕಾರ್ಯವನ್ನು ಮಾಡ್ಬೇಕಂತೇಳಿ ಅವ್ರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಇದು ಶಿವನೂರು ಗೌಡ್ರ ಆಗ್ರಹ.